ಧರ್ಮ ಪರಿಪಾಲನಾ ಸಂಘ ಜಿಲ್ಲಾಧ್ಯಕ್ಷನಾದ ನಾನು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಇದೇ ತಿಂಗಳ ದಿನಾಂಕ 1/6/2025 ರವಿವಾರ, ಸ್ಥಳ ರೇಣುಕಾಂಬ ದೇವಸ್ಥಾನ ಚಂದ್ರಗುತ್ತಿಯಲ್ಲಿ ನಮ್ಮ BSNDP ಸಂಘಟನೆಯಿಂದ ವಿಶ್ವಶಾಂತಿ ಯಾಗವನ್ನು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅನುಷ್ಠಾನಗೊಂಡ ವಿಶ್ವ ವಾಸುನಾಮ ಸಂವತ್ಸರದ ವೃಷಭ ಮಾಸ ದಿನಾಂಕ 18 ಸಲ್ಲುವ ದಿನಾಂಕ 1/2006 ರವಿವಾರ ಬ್ರಹ್ಮಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಸಂಘ ಹಾಗೂ ಶ್ರೀ ನಾರಾಯಣ ವೈದಿಕ ಸಮಿತಿ ಅರ್ಚಕರಿಂದ ವಿಶ್ವಶಾಂತಿ ಯಾಗವನ್ನು ಚಂದ್ರಗುತ್ತಿ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದೀವಿ. ಸಮಾಜದ ಹಿರಿಯ ಮುಖಂಡರು ಹಾಗೂ ಗೋಪಾಲಕೃಷ್ಣ ಬೇಳೂರವರು, ಸುನೀಲ್ ಕುಮಾರ್ ಅವರು, ಶಾಸಕರಾದ ಭೀಮಣ್ಣ ನಾಯ್ಕರವರು, ಕುಮಾರ್ ಬಂಗಾರಪ್ಪನವರು, ಹರ್ತಾಳ್ ಹಾಲಪ್ಪನವರು, ಇನ್ನೂ ಅನೇಕ ಸಮಾಜದ ಗಣ್ಯರು, ಮಹಿಳೆಯರು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸನ್ನಿಧಿಯಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ತಾವುಗಳು, ಇದು ಮನೆಗೆ ಬಂದು ಎಲ್ಲರನ್ನು ಕರೀಲಿಕ್ಕೆ ಆಗಲಿಲ್ಲ ಈ ಮಳೆ ಕಾರಣದಿಂದ. ಇದು ಅರ್ಜೆಂಟಾಗಿ ಇಟ್ಕೊಂಡಿರೋ ಕಾರ್ಯಕ್ರಮ. ಅದಕ್ಕಾಗಿ ತಾವುಗಳೆಲ್ಲರೂ ಸಮಾಜದ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಅಂತ ತಿಳ್ಕೊಂಡು ತಾವುಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ದೇವರ ಕೃಪೆಗೆ ಪಾತ್ರರಾಗಬೇಕು. ಅದೇ ರೀತಿ ಈ ಸಂದರ್ಭದಲ್ಲಿ ಮಹಿಳೆಯರಿಗೆ, ನಮ್ಮ ಸಮಾಜದ ಮಹಿಳೆಯರಿಗೆ ಬಡ್ಡಿ ರಹಿತ ಸಾಲವನ್ನು ವಿತರಣೆ ಮಾಡುವುದನ್ನು ಕೂಡ ಅವತ್ತು ಘೋಷಣೆ ಮಾಡಲಿದ್ದಾರೆ. ತಾವುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.